ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿ ಅಜ್ಜಂಪುರ ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ಮಾನ್ಯ ತಹಸೀಲ್ದಾರರು ಹಾಗೂ ಎಸಿ ಸಾಹೇಬರ ಸರ್ಕಾರದ ವಿವಿಧ ಇಲಾಖೆಯ ಕಾರ್ಮಿಕರಿಗೆ ವಿವಿಧ ರೀತಿಯ ಕಿಟ್ ವಿತರಣೆಯನ್ನು ಮಾಡಿದರು. ಹಾಗೂ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಎಲ್ಲ ಇಲಾಖೆ ಕಾರ್ಮಿಕರು ಸಹ ಕಿಟ್ ವಿತರಣಾ ಈ ಸಂದರ್ಭದಲ್ಲಿ ಮಾಡಿದರು. ಶಾಸಕರು ಮಾಧ್ಯಮ ಸ್ನೇಹಿತರೊಂದಿಗೆ ಹಲವು ವಿಷಯಗಳನ್ನು ಚರ್ಚಿಸಿದರು. ಸ್ವಾವಲಂಬಿ ಉದ್ಯೋಗ ಮಾಡುವ ಮಹಿಳೆಯರಿಗೆ, ಅದರಲ್ಲೂ ಸ್ವಸಹಾಯ ಸಂಘದ ವತಿಯಿಂದ ರೊಟ್ಟಿ ಮಾಡುವವರಿಗೆ ಚಕ್ಲಿ, ನಿಪ್ಪಟ್ಟು, ಉಪ್ಪಿನಕಾಯಿ ಹಾಗೂ ಇನ್ನಿತರೆ ಕೆಲಸ ಮಾಡುವವರಿಗೆ ಅನುಕೂಲಕರ ಕಿಟ್ಗಳ ವಿತರಣೆಯನ್ನು ಮಾಡಿ ಸರ್ಕಾರದಿಂದ ಸಹಾಯವಾಗುವ ಸಾಲ ಸೌಲಭ್ಯವನ್ನು ಮಾಡಿಸಿಕೊಳ್ಳುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೂ ತರೀಕೆರೆ ಭಾಗದಲ್ಲಿ ಚಿರತೆ ದಾಳಿ ಪದೇ ಪದೇ ಆಗ್ತಾ ಇರುವುದರ ಬಗ್ಗೆ ಪ್ರಶ್ನೆ ಕೇಳಿದಾಗ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ನೀಡಿದ್ದೇನೆ, ಅದರಂತೆ ಇನ್ನು ಮುಂದೆ ಯಾವುದೇ ದಾಳಿಯ ಅವಕಾಶ ಇಲ್ಲದಂತೆ ಚಿರತೆಗಳನ್ನು ಬಂಧಿಸಿದ್ದಾರೆ ಅಂತ ಸಂದರ್ಭದಲ್ಲಿ ತಿಳಿಸಿದರು. ವರದಿ Basavaraj, Karnataka power news one, Chikkamagaluru.
ನಮ್ಮ ಹೆಮ್ಮೆಯ ನಾಡಿನ ಸಂಸ್ಕೃತಿ ಡೊಳ್ಳನ್ನ ಬಡಿಸಿದ್ರ ಬಡಿದರ ಮೂಲಕ ಉದ್ಘಾಟನೆಯನ್ನ ಗೊಳಿಸಿದ್ದಾರೆ. ಹಾಗೇನೆ ನಮ್ಮ ನಾಡಿನ ಮತ್ತೊಂದು ಹೆಮ್ಮೆ ಅದು ಸಂವಿಧಾನ. ಭಾರತದ ಪ್ರಜೆಗಳಾದಂತಹ ನಾವು ಪ್ರಜಾಸತ್ತಾತ್ಮಕ, ಜಾತ್ಯ ಜಾತ್ಯತೀತ, ಸಾರ್ವಭೌಮ, ವಿವಿಧತೆಯಲ್ಲಿ ಏಕತೆಯನ್ನ ಒಗ್ಗೂಡಿಸಿದಂತಹ ಸಂವಿಧಾನದ ಪ್ರಸ್ತಾವನೆಯನ್ನ ಓದುವ ಮೂಲಕ ಇದೀಗ ಉದ್ಘಾಟನೆಗೊಳ್ತದೆ. ಇದು ನಿಜಕ್ಕೂ ಅಜ್ಜಂಪುರದ ಮಹಾಕ್ರಾಂತಿ, ಅದು ಅಜ್ಜಂಪುರ ತಾಲೂಕಿನಲ್ಲಿ ನೆರವೇರಿರುವಂಥದ್ದು. ಹಾಗೇನೆ ಇದೀಗ ಕೀರ್ತನ ಮೇಡಮ್ ರವರು ಆ ಪ್ರಸ್ತಾವನೆಯನ್ನ ಓದಲಿದ್ದಾರೆ. ತಾವೆಲ್ಲರೂ ತಮ್ಮ ಬಲಗೈಯನ್ನ ಮುಂದೆ ಚಾಚಿ ಆ ಪ್ರಸ್ತಾವನೆಯನ್ನ ಓದ್ರ ಮೂಲಕ ಕಾರ್ಯಕ್ರಮನ ಇದೀಗ ಒಗ್ಗೂಡಿ ಉದ್ಘಾಟಿಸಿಗೊಳಿಸೋಣ. ನಾಗರಿಕ ಬಂಧುಗಳು ಎಲ್ಲರೂ ತಮ್ಮ ಬಲಗೈಯನ್ನ ಮುಂದೆ ಚಾಚಿ ಇದೀಗ ಕೀರ್ತನ ಮೇಡಮ್ ರವರು ಪ್ರಸ್ತಾವನೆಯನ್ನ ಓದಲಿದ್ದಾರೆ.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ,
ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮನಿರಪೇಕ್ಷ
ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲ ಪ್ರಜೆಗಳಿಗೆ
ಸಾಮಾಜಿಕ, ಆರ್ಥಿಕ ಮತ್ತು
ಸಾಮಾಜಿಕ, ಆರ್ಥಿಕ ಮತ್ತು
ರಾಜಕೀಯ ನ್ಯಾಯವನ್ನು
ರಾಜಕೀಯ ನ್ಯಾಯವನ್ನು
ವಿಚಾರ, ಅಭಿವ್ಯಕ್ತಿ,
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ
ನಂಬಿಕೆ, ಧರ್ಮ ಮತ್ತು ಉಪಾಸನ ಸ್ವಾತಂತ್ರ್ಯವನ್ನು
ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನು ಸ್ಥಾನಮಾನ
ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆಯನ್ನು
ಹಾಗೂ ಅವಕಾಶಗಳ ಸಮಾನತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ
ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸುವಿಯ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು
ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ
ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ.
ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ.
ಧನ್ಯವಾದಗಳು.
ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಇಲ್ಲಿಯ ಜನಪ್ರತಿನಿಧಿಗಳು ಮತ್ತು ಮಾಜಿ ಜನಪ್ರತಿನಿಧಿಗಳು, ಹಾಲಿ ಜನಪ್ರತಿನಿಧಿಗಳು, ಪತ್ರಕರ್ತರು ಮತ್ತು ಜನ ಪ್ರತಿನಿಧಿಗಳೆಲ್ಲರೂ ಕೂಡ, ಜನರು ಕೂಡ ಚೆನ್ನಾಗಿ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನೋಡಿ ತುಂಬ ಜನ ತುಂಬ ಜನ ಇದ್ದಾರೆ. ಇಲ್ಲಿ ಕುತ್ಕೊಂಡಿರೋದಕ್ಕಿಂತ ಅಷ್ಟು ಜನ ನಿಂತ್ಕೊಂಡಿದ್ದಾರೆ. ಏನು ಉದ್ದೇಶ ನೋಡಿ, ಇಲ್ಲಿ ನನಗೂ ಕೂಡ ಕೆಲವೊಂದು ವಿಚಾರಗಳು ಯಾವ ಇಲಾಖೆಯಿಂದ ಏನೇನು ಆಗ್ತಿದೆ ನಿಮಗೂ ಎಲ್ಲ ಎಲ್ಲರಿಗೂ ಗೊತ್ತಿರೋದಿಲ್ಲ. ಪತ್ರಕರ್ತರು ಎಲ್ಲ ತಿಳ್ಕೊಂಡಿದ್ದಾರೆ, ಅವ್ರಿಗೂ ಗೊತ್ತಿರೋದಿಲ್ಲ ಅಷ್ಟು. ಈಗ ಒಂದು ತೋಟಗಾರಿಕೆಯಲ್ಲಿ ಏನೇನು ಮಿಷಿನರೀಸ್ ಇದೆ, ಅದರಿಂದ ಉಪಯೋಗ ಏನು, ಅಲ್ಲೇ ಹೋದರೆ ನಿಮ್ಗೆ ತೋರಿಸೋದಿಲ್ಲ. ಇವತ್ತು ಎಲ್ಲರಿಗೂ ಅದು ಕೆಲಸವೇ, ಅದು ತೋರ್ಸೋದೇ, ಜನರಿಗೆ ತೋರ್ಸೋದೇ ಕೆಲಸ. ಒಂದು ಮಿಷಿನ್ ಇದೆ, ನಾಲ್ಕು ಟನ್ನಷ್ಟು, ನಾಲ್ಕು ಟನ್ ಟನ್ನ ಟನ್ನಷ್ಟು ತಗೊಂಡು ಹೋಗುತ್ತೆ ಸರ್. ಅಡಿಕೆ ಗಿಡದಲ್ಲಿ, ತೋಟದಲ್ಲಿ ಅಡಿಕೆಕಾಯಿ ತಗೊಂಡು ಹೋಗುತ್ತೆ. ನಾಲ್ಕು ನಾಲ್ಕು ಕುಂಟ, ನಾಲ್ಕು ಕ್ವಿಂಟಲ್, ಹಾಂ ನಾಲ್ಕು ಕುಂಟಲ್ ಸರ್, ನಾಲ್ಕು ಟನ್, ನಾಲ್ಕು ಕ್ವಿಂಟಲ್ ತಗೊಂಡು ಹೋಗ್ಬೋದು ಸರ್. ಗೊಬ್ಬರ ತಗೊಬೋದು, ಅಡಿಕೆಕಾಯಿ ತಗೊಂಡು ಹೋಗ್ಬೋದು ಅಂತ ಒಂದು ಒಂದು ವಿಚಾರ. ಆಮೇಲೆ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಮಿಷಿನರೀಸ್ ಇರ್ಬೋದು, ಎಲ್ಲವನ್ನೂ ತೋರಿಸ್ತಾ ಇದ್ದಾರೆ. ನಾನು ಕೂಡ ಇದನ್ನು ನೋಡಿರಲಿಲ್ಲ, ಯಾವುದು ನಮ್ಮ ಸೋಲಾರ್ ಪಂಪು. ಏ ಬರೋದಿಲ್ಲ ಹಂಗೆ ಹಿಂಗೆ. ಇವತ್ತು ಅಜ್ಜಂಪುರ ಇವತ್ತು ಕೋಲ್ಡ್ ವೆದರ್ ಇದೆ, ಬಿಸಿಲು ಜಾಸ್ತಿ ಏನಿಲ್ಲ, ಆದರೂ ಕೂಡ ನಾನ್ ಸ್ಟಾಪ್ ಅಷ್ಟು ನೀರು ಬರ್ತಾ ಇದೆ. ನಾನು ಭಾರಿ ಜನ ಕೇಳ್ತೀನಿ, ಸರ್ಕಾರ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡುತ್ತೆ, ಅದು ಉಪಯೋಗಿಸ್ಕೊಳ್ಳಿ ಅಂತೀವಿ. ಏ ಬೇಡ, ನಮಗೆ ಕರೆಂಟೇ ಬೇಕು ಅಂತಾರೆ. ಈ ಕರೆಂಟಿನ ಜ ಬಿಟ್ಬಿಟ್ಟು ರೈತರಿಗೆ ಅಡ್ವೈಸ್ ಮಾಡ್ತಕ್ಕಂಥದ್ದು ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಸರ್ಕಾರ ಕೊಡುತ್ತೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಅಲ್ಲ, ಮೋಸ್ಟ್ಲಿ ಎಲ್ಲರೂ ಕೊಡ್ತಾರೆ. ಮೇನ್ರಿ ಎಡೆಬಲಿ ಅವರೇ, ಎಲ್ಲರೂ ಕೊಡ್ತಾರೆ, ಎಲ್ ಎಲ್ಲರಿಗೂ ಕೊಡ್ತಾರೆ ಎಂಬತ್ತು ಪರ್ಸೆಂಟು. ಅಷ್ಟು ಮಾಡಿದ್ರೆ ನಿಮಗೆ ಸರ್ಕಾರ ಉಚಿತವಾಗಿ ಉಚಿತ ಹೆಚ್ಚು ಕಮ್ಮಿ ಟ್ವೆಂಟಿ ಪರ್ಸೆಂಟ್ ಮಾತ್ರ ನಾವು ಕಟ್ಟಬೇಕು.
ಎ ಸಿ ಅವರು ಹಾಕಿಸ್ಕೊಂಡಿದ್ದಾರಂತೆ, ತುಂಬ ಸಂತೋಷ. ನಾನು ಹಾಕಿಸ್ಕೊಂತಿದ್ದೆ ನೋಡಿ, ಎಮ್ ಎಲ್ ಎ ಹಾಕಿಸ್ಕೊಂಡಿದ್ದಾರೆ ಅಂತೇಳಿ ನಾನು ಹಾಕ್ಸ್ಕೊಂಡಿಲ್ಲ ಅಷ್ಟೇ. ಏನು ಎಮ್ ಎಲ್ ಎ ಅದಕ್ಕೆ ಬೇರೆ ಯಾರು ಹಾಕಿಸ್ಕೊಂಡ್ರಪ್ಪ ಕೊಡ್ತೀನಿ, ಅದು ಲೆಟ್ರ್ ಕೊಡ್ತೀನಿ, ನಾನು ಹಾಕಿಸ್ಕೊಳ್ಳೋದಿಲ್ಲ. ಯಾಕೆಂತಂದರೆ ಬರ್ತಕ್ಕಂಥ ಸವಲತ್ತುಗಳು ನಾವೇ ಉಪಯೋಗಿಸ್ಕೊಬೋದು, ಬದಲು ಜನರಿಗೆ ಕೊಡಬೇಕು ಅನ್ನೋ ಉದ್ದೇಶ. ಈ ಸವಲತ್ತು ಅನ್ನೋದು ಒಂದು ಸ್ವಲ್ಪ ಜ್ಞಾಪಕ ಬಂತು. ಹಿಂದೆ ಫಸ್ಟ್ ಎಮ್ ಎಲ್ ಎ ಆದಾಗ, ಸರ್ ಗೊಬ್ಬರ ಮನೆ ಕಳಿಸ್ಲಾ ಸರ್, ತೋಟಕ್ಕೆ ಕಳಿಸ್ಲಾ ಅಂದರೆ ಯಾಕಪ್ಪ ಹಿಂಗೆ ಮಾಡ್ತಿಲ್ಲ ಸರ್, ಹಾಗೆ ಮಾಡ್ತಿದ್ರು ಅಂದರು. ಎಲ್ಲ ಜನರಿಗೆ ಹೋಗ್ಬೇಕು, ಅದನ್ನ ನೋಡಬೇಕು ಅಂತಂದೆ. ಇವತ್ತು ಹಾರ್ಟಿಕಲ್ಚರ್ ಕೊಡ್ತಕ್ಕಂಥ ಔಷಧಿ ಅಲ್ಲಿ ವಿತರಣೆ ಮಾಡ್ತಿದ್ದಾರೆ ಉಚಿತವಾಗಿಂತೆ, ಅಡಿಕೆ ತೋಟ ಕೊಡಿ ಅಂತರು. ಅದನ್ನು ಅಲ್ಲಿ ಇವೆಲ್ಲವೂ ಜನರಿಗೆ ಗೊತ್ತಾದರೆ ಅದು ಜನರಿಗೆ ಗೊತ್ತಾಗಬೇಕು, ಎಲ್ಲ ಏನೇ ಸರ್ಕಾರದ ಸಿಗ್ತದೆ ಸವಲತ್ತುಗಳು ಅಂತಕ್ಕಂಥದ್ದು. ಗೊಬ್ಬರ ಇರ್ಬೋದು, ಔಷಧಿಗಳಿರ್ಬೋದು. ಆಮೇಲೆ ನಮ್ಮ ಸ್ವಸಹಾಯ ಸಂಘದವರು ತುಂಬ ಜನ ಅವರು ಸ್ವಸಹಾಯ ಸಂಘ ತುಂಬ ಚೆನ್ನಾಗಿ ನಾವು ಅವರಿಗೆ ಉತ್ತೇಜನ ಕೊಡಬೇಕು ನಾವು ಜನರು.